ಯಾರು ಹೇಳ್ಬೇಡ್ರಿ, ನಾ ಹೇಳ್ತೇನೆ, ನಾ ಕೇಳ್ತೇನೆ.
ಹಾಂ ಹಾಂ ಹೇಳು.
ಎರಡು ನಿಮಿಷ ಆರಾಮ್ ಕುಂದ್ರಬೇಕು ಗೌಡ್ರ.
ಹೌದಾ?
ಒಂದಿಟ್ಟು ನನ್ನ ಮಾತ್ರ ಪಾಲಿಸ್ಬೇಕು.
ಹೌದಾ?
ಯಾಕೆ ಇಷ್ಟೆಲ್ಲ ಖರ್ಚು ಮಾಡಿ ಉಪವಾಸ ಇದ್ದು ಎರಡು ಮಾತು ಹೇಳ್ತಾನ ನಮ್ಮ ಮಾತು ಅಂತ ಕೇಳಾಕ್ ಬಂದಿರಿ.
ಹಾಂ ಹೌದಾ?
ಆದ್ರೆ ನಂದು ಎರಡು ಮಾತು ಪಾಲಿಸ್ಬೇಕು
ಪಾಲಿಸ್ತೀವಲ್ಲ, ನೀ ನಿಲ್ಲಿಸ್ಕೊಟ್ರಿ ನಾವು ಪಾಲಿಸೋಣ.
ಗೌಡ್ರ.
ಹೌದಾ?
ನಾನು ನೀಗಿಸ್ಕೊಟ್ರ ಪಾಲಿಸ್ತೀರಿ, ನಾನು ನೀಗಿಸ್ಕೊಡ್ಲಿಕ್ಕಂದ್ರ
ಹೌದಾ? ಹ್ಯಾ ನಮ್ಮ ಕೆಲಸ ಮಾತಲ್ಲ ಅದು. ಇದ್ದಾಗ ನಮ್ಮ ಮುಂದೆ ಆಟ.
ಏ ಮುದುಕ, ಎರಡು ನಿಮಿಷ ಯಾರು ಮಾತಾಡ್ಬೇಡ್ರಿ. ನಾ ಹೇಳಕ್ ನಾನು ಇಟ್ಕೊಂಡಾರ, ನಾ ಹೇಳ್ತೇನೆ ಕೇಳ್ತೇನೆ, ಯಾರು ಕೆಟ್ಟಾರ ಬೇಡ ಗೌಡ್ರ.
ಹಾಂ ಹೇಳ್ದ.
ನನ್ನ ಮಾತು ಕೇಳ್ತಾರ, ಯಾರು ಕೆಟ್ಟಾರ ಬೇಡ.
ಹಾಂ ಹ್ಞೂ ಅಂದ್ರೆ
ಆಯ್ಪ ಗೌಡ್ರ.
ಹೇಳ್ದ.
ದೈವ ನಿಮ್ಮ ಅಜ್ಜ ಹೇಳಿದ್ದು ಪಾಲಿಸ್ಯಾರ, ಇನ್ನೂ ಪಾಲಿಸ್ತಾರ
ಹಾಂ ಹೌದು. ಆ ನೆನಪಿಟ್ಟು ಕೊಟ್ಟಿದ್ದೆ ನಾವು ಪಾಲಿಸೋದು ಎಲ್ಲ ಏನು ಏನು ಬಂದು ಎತ್ಕೊಂಡು ನೀನ.
ಗೌಡ್ರ.
ಹಾಂ
ನಿಮ್ಮ ಅಜ್ಜ ಹೇಳಿದ ಮಾತು ಪಾಲಿಸ್ಯಾರ, ಪಾಲಿಸ್ತಾರ.
ಹೌದು. ಹ್ಞೂ ಅಂದವ್ರ.
ಆದ್ರೆ ಅಜ್ಜ ಹೇಳಿದ ಮಾತೊಂದು ಪಾಲಿಸ್ಬೇಕು.
ಹಾಂ ಕೇಳ್ರಿ ದೈವ.
ಏ ನಿಂದ್ರ ಮುದುಕ, ಏ ಭೀಮನಗೌಡ, ಭೀಮನಗೌಡ, ಇನ್ನೂ ಈಗ ಸಣ್ಣವದಿ ನೀನು, ಇನ್ನೂ ತಿಳಿದಿಲ್ಲ ನಿನಗೆ. ನಿನ್ನ ಮಕ್ಕಳು ಹಾಕಿದ ಕರ್ಕೊಂಡು ನಿನ್ನ ಬಿತ್ತಾಕ ಆಗುದಿಲ್ಲ, ಆರಾಮಿರ. ಯಾಕೆ ನನಗ ಹಾಕ್ಯಾರ ಈಗ ಅವ್ರು, ನನಗ ಬಿತ್ತಬೇಕಾದ್ರೆ ತ್ರಾಸ ಐತಿ.
ಹೌದು.
ಭೀಮನಗೌಡ ಹೇಳ್ಬೇಕು, ಹೇಳುದಲ್ಲ ಮಗನ, ಹೇಳ್ಬೇಕು ಇದನ್ನ. ಕರ್ಕೊಂಡು ಬಿತ್ತಾಕ ಆಕತ್ತ ಆಗುದಿಲ್ಲ ಅಂತ ಹೇಳ್ಬೇಕು. ಹಾ, ಹೇಳಿ ವಿಚಾರ ಮಾಡಿ ಹೇಳ್ಬೇಕು ಗೌಡ.
ಹಾಂ ಹೇಳ್ದ.
ಮೊಹರಂ ಸಂಪಕ್ಕ ಏನು ತೊಂದರೆ ಆಗುದಿಲ್ಲ, ಎಲ್ಲ ದೈವ ಕಾಪಾಡ್ತಾರ, ಕಾವುತ್ತಾರ.
ಹಾಂ ಹಾಂ ಹಾಂ
ನಿಮ್ಮ ಮೊಹರಂ ಆರಾಮಕ್ಕ.
ಅದು ಎಲ್ಲ ಎಲ್ಲ ಬಿಟ್ಟು ಕೊಟ್ಟಿದ್ದಿಂದ ನೀನ ಅದಕ್ಕೆ ನಮ್ಗೆ ಏನಿಲ್ಲ ಅವನ ನಾನು ನೀನು ಹೇಳುದು ನಮ್ಗೆ ದುಡಿದು ಅಷ್ಟೇ ಕರ್ತಾವ.
ಏ ಮಗನ, ನಾ ಹೇಳವ ನಾ ಮನ್ಯಾಗಿರವ, ದುಡಿಯವ್ರು ಯಾರು?
ಹಾಂ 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 ದುಡಿಯೋರು ನಾವು ಅಂತ ಹೇಳತ್ತ.
ನಾನು ಹೇಳವ ನಾ ಮನ್ಯಾಗಿರವ, ದುಡಿಯವ್ರು ಯಾರು?
ಹಾಂ ನಾವು ಯಾರು ಮತ್ತೆ?
ಹ್ಮ್, ದೈವ ಇದ್ದಾಗ ನಾನು ಮುಂದೆ ಆಟ.
ಹಾಂ ದಯ ಬಿಟ್ಟು ನಿಂದಿಲ್ಲ, ನಿನ್ ಬಿಟ್ಟು ನಮ್ದಿಲ್ಲ.
ಅದಕ್ಕ ದೈವಕ್ಕೆ ಹೇಳ್ತೇನೆ, ಯಾರಿಗೂ ಏನು ಹೇಳ್ಬೇಡ.
ಹಾಂ ಹೇಳ್ತ. ಹಾಂ
ನಾ ಕಾವ್ತೇನೆ, ಕಾಪಾಡ್ತೇನೆ.
ಯಾಕೆ
ನನ್ನ ಮೊಹರಂ ಆರಾಮಾಕತಿ, ಏನು ಚಿಂತೆ ಮಾಡ್ಬೇಡ, ಏನು ತಕರಾರು ಆಗುದಿಲ್ಲ.
ಹಾಂ ಯಾಕೆ ಒಳಗತ್ತ?
ಯಾಕ್ರ ಮುದ್ಕ? ಮತ್ತ ಅಜ್ಜ ಹೇಳ್ದ ಮನಿಗೆ ಒಪ್ಪತ್ ಒಪ್ಪತ್ ಮಾಡ್ತಾರೆ. ಒಪ್ಪತ್ತಲ್ಲ, ಅವ್ರು ಎಷ್ಟು ಮಂದಿ ನೀಡ್ತದ ಅಷ್ಟು ಮಂದಿ ಒಪ್ಪತ್ ಮಾಡ್ತಾರ, ಅಜ್ಜನ
ಹೌದಾ?
ಇದ ನಿಂದಿರ್ಲಿ ಹಿಂದೆ.
ಚಾಕ್ರಿ ಮಾಡ್ತಾರ, ಏನು ಸಂಬಂಧ ಇಲ್ಲ. ಆದ್ರೆ ಚಲೋ ಐತಿ, ಒಳ್ಳೇದೈತಿ, ಆರಾಮ ಆಕತಿ, ಚಂದ ಆಕತಿ.
ಹೌದಾ? ಹಾಂ
ಹಿರಿಯರ ಅಜ್ಜನ ಹೊಂಡಕ್ಕ
ಹಾ
ಒಂದ್ ಸ್ವಲ್ಪ ನನಗೂ ತ್ರಾಸ ಮಾಡಿರಿ.
ಏನಪ್ಪ ದಯವಾಟಿ ಇದು ಭಾಳ ವಿಚಾರ ಮಾಡಿ ಕೇಳ್ರಿ ಅದನ್ನ. ಇದು ಸಂಭವ ದ್ವಾರ ಅದಿಲ್ಲ.
ಹಿರಿಯರ
ಅವ್ನು ಹಂಗೆ ಹೇಳ್ತಾನೆ ಕೇಳ್ಬೇಕು ನೀವು. ಹಂಗಿದ್ರೆ ನಿಮ್ಮ ಅಗ್ನ್ಯಾಗ ಬರ್ಬೇಕು, ಇಲ್ಲ ಇಲ್ಲ ಮತ್ತೆ.
ಗೌಡ್ರ, ನಾನಿನ್ನೂ ಹೇಳಿಲ್ಲ.
ಹಾ ನಮಗೆ ತಿಳಿದಲ್ಲ ಗೊತ್ತಾಗೈತೆ ಈಗ.
ಹೇಳ್ತಾರ ತಡಿಯಪ್ಪ, ಎಲ್ಲ ಹೇಳ್ತಾರ.
ಗೌಡ, ನಾನು ಇನ್ನೂ ಹೇಳಿಲ್ಲ.
ಹಾ ಹೇಳ್ದ.
ಹಾಂ, ಹೇಳಪ್ಪ.
ಹಾ ಹೇಳ.
ನಿಮ್ಮ ಅಜ್ಜನ ಅಗ್ನಿ ಒಳಗೆ ಕಾಲಿಟ್ರ ಅಂದ್ರ ಹೊರಗೆ ಹೋಗ್ಬೇಕಾದ್ರೆ ಒಬ್ರು ಹೋಗಂಗಿಲ್ಲ.
ಹಾ ಹಾ ಹಾ
ಹಾಂ.
ಹಿರಿಯರ, ದೈವ ಭಕ್ತರ
ಹಾಂ, ಹೇಳಪ್ಪ.
ಹಾ
ಹೆಣ್ಣು ಮಕ್ಕಳಿಗೆ ಹೇಳ್ತೀನಿ, ಗಂಡು ಮಕ್ಕಳಿಗೆ ಹೇಳ್ತೀನಿ.
ಹಾ
ಅಜ್ಜನ ಮ್ಯಾಲ ಪ್ರೇಮ ತನ, ಅಜ್ಜನ ಜಾತ್ರೆ ಮಾತ್ರ ಆ ಮಾತು ಬೇರೆ.
ಹೌದು.
ನಿಮ್ಮ ಅಗ್ನಿ ಕಾಕಬಾಕಾರ ಒಬ್ರು ಹೊರಗೆ ಹೋಗಂಗಿಲ್ಲ.
ಹಾ
ಒಳಗೆ ಹೋದಾರ ಹೊಳ್ಳಿ ಅವರು ಬೆಳಿಗ್ಗೆ ಅವ್ರ ಅಜ್ಜನ ಅಗ್ನಿ ಹಾಸೆ ಅವ್ರ ಮನೆಗೆ ಹೋಗ್ಬೇಕು.
ಹಾ
ಹಾಂ, ಆಯ್ತಪ್ಪ. ಏ ನಮಸ್ಕಾರ, ಎದಕ್ಕ ಯಾಕೆ ಬೇಡ?
ಮಾತ್ರ ಯಾಕ ಮಾತ್ರ ಮಾತ್ರ ಮತ್ತೆ ಹಿರಿಯರ, ಲೇ ಮಗನ, ಇಷ್ಟು ಸರಗಿಲ್ಲಂತ ಜಾತ್ರೆ ಮಾಡಿ ನಾನು ನಿನ್ನ ಮನ್ಯಾಗ ಇಟ್ಟು ಬರ್ತೇನೆ.
ಡಾಕ್ಟರ್ಗೆ ಹುಚ್ಚಿ ಹಾಕೋದು.
ತಿಮ್ಮಗೌಡ, ಅದಕ್ಕೆ ಮಾತಾಡಕೋಲ್ಲ, ಆರಾಮ್ ಕುಂದ್ರ ಅಂತ ಹೇಳಿ ನಾನು ನಿನಗೆ. ದೈವ
ಹಾ ಹೌದು.
ಅಗ್ನಿ ಒಳಗೆ ಹಾಕಿಂದ ಹೇಳೇನಲ್ಲ, ಮಾತ್ರ ಇಲ್ಲ ಮಾತ್ರ ಆ ಮಾತನ ಗೌಡ
ಹಾ ಹೌದು. ಹಾ ಹೇಳ್ದ.
ಅಜ್ಜಗ
ಹಾ.
ಅಗ್ನಿ.